Our hearts beat to the city streets. We began to feel the fire. We rise like
Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಉಪ್ ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾವುದರಿಂದ ಉಪ್ ಸಾಂಬಾರು ಅಂತಂದರೆ ಮೊಳಕೆ ಹುರುಳಿಕಾಳಿಂದ ಉಪ್ ಸಾಂಬಾರು ಮಾಡ್ತಿದ್ದೀನಿ. ಈಸಿಯಾಗಿ ಮಾಡೋದು ಯಾವ ಥರ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೇನಿಲ್ಲ, ಮೊಳೆ ಹುರುಳಿಕಾಳು ಅಂದರೆ ಈ ಥರ ಮೊಳಕೆ ಬಂದಿದ್ದರೆ ಸಾಕು, ತುಂಬ ಮೊಳಕೆ ಬರೋದೇನು ಬೇಡ, ಇಷ್ಟಿದ್ರೆ ಓಕೆ. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ತುಂಬ ಚಿಕ್ಕದೇನೆ, ನಾಟಿ ಟೊಮೊಟೊ ತೊಗೊಂಡ್ರೆ ಸಾಕು. ಹಾಗೆ ಮಸಾಲಕ್ಕೆ ಇದು ಗೊಡ್ಗಾರ, ಹಸಿರು ಮೆಣಸಿನ್ಕಾಯಿ ಖಾರ ಅಂತಾರಲ್ಲ ಅದು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಉಪ್ಪು, ಹಾಗೆ ಕೊತ್ತಂಬರಿ ಸ್ವಲ್ಪ, ಬೆಳ್ಳುಳ್ಳಿ, ಹಾಗೆ 1 ಟೇಬಲ್ ಸ್ಪೂನು ಕಾಳು ಮೆಣಸು, ಇಷ್ಟಾದರೆ ಸಾಕು. ಇವಾಗ ತೊಳೆದ್ಬಿಟ್ಟು ಕಾಳು ಮತ್ತು ಟೊಮೊಟೊನ ವಿಸಲ್ ಹಾಕ್ಸ್ಕೊಳ್ಳೋಣ. ಎಷ್ಟಂದರೆ ಒಂದು 3 ವಿಸಲ್ ಆದರೆ ಆಗಬೇಕು. ಯಾಕಂದರೆ ಕಾಳು ಸಾಫ್ಟಾಗಿ ಬೇಯಬೇಕಲ್ವ, ಉಪ್ಪು ಸಾಂಬಾರಿಗೆ ಅದರ ರಸ ಎಲ್ಲ ಬಿಡಬೇಕು ಅಂದರೆ ಕಾಳು ತುಂಬ ಚೆನ್ನಾಗಿ ಬೇಯಬೇಕು. ತಪ್ಪಲೆಲಾದರೆ ಅಷ್ಟು ಚೆನ್ನಾಗಿ ಬೇಯಲ್ಲ ಅಂತ ಹೇಳಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಹರಳೆ ಇಟ್ಟು, ಅಂದರೆ ತವ ಇಟ್ಟು ಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಅದೊಂಥರ ನೀರು ನೀರು ಥರ ಆಗುತ್ತೆ ಮೆಣಸಿನ್ಕಾಯಿ, ಅಲ್ಲಿ ತನಕ ಬಿಸಿ ಮಾಡಿಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಮಸಾಲಾನ. ಅಂದರೆ ಹಸಿರು ಮೆಣಸಿನ್ಕಾಯಿ ಖಾರ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಅಕಸ್ಮಾತ್ ಗೊತ್ತಿಲ್ಲ ಅನ್ನೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಒಣಮೆಣ್ಸಿನ್ಕಾಯಿ ಖಾರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಆದರೆ ಒಣಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಹಾಗಾಗಿ ಹಸಿರು ಮೆಣಸಿನ್ಕಾಯಲ್ಲೇ ಮಾಡ್ತಾಯಿದ್ದೀನಿ ನಾನು. ಇವಾಗ ಬೆಂದಿದ್ದಾಯಿತು, 3 ವಿಸಲ್ ಹಾಕಿಸ್ಕೊಂಡಿದ್ದು ಆಯಿತು. ಲಿಡ್ಡೆಲ್ಲ ಓಪನ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಕಾಳು. ನೋಡಿ, ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದರೆ ಸಖತ್ತಾಗಿ ಬೆಂದಿತ್ತು. ಎರಡೆರಡು ಅಂದರೆ ಒಂದು ಕಾಳು ಎರಡು ಭಾಗ ಆಗಿತ್ತು, ತುಂಬ ಚೆನ್ನಾಗಿತ್ತು ಸಾಫ್ಟಾಗಿ. ಈಗ ಟೊಮೊಟೊ ಮತ್ತು ಒಂದು ಸೌಟಲ್ಲಿ ಒಂದೆರಡು ಸೌಟಾಗೋಷ್ಟು ಕಾಳು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು, ಕಾಳು ಏನಿದ್ರೂ ಮುದ್ದೆ ಜೊತೆ ನಂಚ್ಕೊಂಡು ತಿನ್ನೋಕ್ಕಷ್ಟೇ. ಸಾಂಬಾರು ತುಂಬ ಜಾಸ್ತಿ ಮಾಡೋಕ್ಕೋದ್ರೆ ಕಾಳು ಜಾಸ್ತಿ ರುಬ್ಬಿದರೆ ಚೆನ್ನಾಗಾಗಲ್ಲ ಅಷ್ಟೊಂದು. ಏನಿದ್ರು 1 ಟೈಮ್ ಅಥವಾ 2 ಟೈಮ್ಗೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ನೀವು ಟ್ರೈ ಮಾಡಲೇಬೇಕು, ಯಾಕಂದರೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮಸಾಲ ಸಾಂಬಾರಿಗಿಂತ ಈ ಥರ ಉಪ್ಪು ಸಾಂಬಾರು ಮಾಡ್ಕೊಂಡು ತಿಂದರೆ ವಾವ್, ಸಖತ್ತಾಗಿರುತ್ತೆ. ನಮ್ಮನೆಯವ್ರು ಉಪ್ಪು ಸಾಂಬಾರು ತಿನ್ನಲ್ಲ, ಅದರಲ್ಲೂ ಈ ಸಾಂಬಾರಾದರೆ ತುಂಬ ಚೆನ್ನಾಗಿ ತಿಂತಾರೆ. ಹಾಗಾಗಿ ಈಗ ಮಸಾಲ ರುಬ್ಬಿದ್ದಾಯಿತು, ನೋಡಿ ಯಾವ ಥರ ಬಂದಿದೆ. ಇದು ಗೊಡ್ಗಾರ ಅಂದರೆ ಒಣಮೆಣ್ಸಿನ್ಕಾಯಿ ಖಾರದಲ್ಲಿ ರುಬ್ಬಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಒಣಮೆಣ್ಸಿನ್ಕಾಯಿ ಖಾರ ಇಲ್ಲ ಅನ್ನೋದಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ಖಾರ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಒಣಮೆಣ್ಸಿನ್ಕಾಯಿ ಖಾರದಲ್ಲೇ ಮಾಡಿ.
ಅದು ಕಟ್ಟು ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಂದರೆ. ಅದನ್ನೆರಡೂ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಳು ಮತ್ತು ಕಟ್ಟು. ಇವಾಗ ತಪ್ಪಲೆಯಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಮಧ್ಯ ಮಧ್ಯ ನನ್ನ ಮಗ ಇದನ್ನ ಎತ್ಕೊಂಡು ಲೈಟರ್ ಎತ್ಕೊಂಡು ಹೋಗ್ಬಿಡೋದು, ಸೌಟೆ ಎತ್ಕೊಂಡು ಹೋಗ್ಬಿಡೋದು, ಆ ಥರ ಮಾಡ್ತಿದ್ದ. ಸ್ವಲ್ಪ ಅವನ್ನ ಇಟ್ಕೊಂಡು ಸಾಂಬಾರು ಅಡುಗೆ ಮಾಡೋದು ಸ್ವಲ್ಪ ಕಷ್ಟನೇ ಆಗ್ತಿದೆ ಇತ್ತೀಚೆಗೆ. ದಿನ ದಿನ ತರಲೆ ಕೆಲಸ ತುಂಬ ಮಾಡ್ತಾನೆ ಅವನು. ಇವಾಗ ಒಂದು 4 ಬೆಳ್ಳುಳ್ಳಿನ ಜಜ್ಕೊಂಡು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡೋಣ. ಇವಾಗ ಖಾರನೂ ಹಾಕಿದ್ದೀನಿ. ಅದು ಸ್ವಲ್ಪ ಖಾರ ಅಂದರೆ ಅದ್ರದ್ದು ಘಾಟ್ ಸ್ಮೆಲ್ ಹೋಗಲಿ ಅನ್ನೋದಕ್ಕೋಸ್ಕರ ತುಂಬ ಚೆನ್ನಾಗಿ ಫ್ರೈ ಮಾಡೋಣ. ಮಾಡಿದ್ದಾದಮೇಲೆ ಅದ್ರದ್ದು ಕಟ್ಟು ಫುಲ್ ಹಾಕ್ಬಿಡೋಣ. ಉಪ್ಪಾಕಿ ಚೆನ್ನಾಗಿ ಬೆಂದಿದ್ದಾದಮೇಲೆ ಅದ್ರ ಕಟ್ಟು ಹುಯ್ಯೋಣ. ಇಷ್ಟೇ ಸಾಂಬಾರು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಷ್ಟು ಈಸಿ ಅಲ್ವಾ, ಆರಾಮಾಗಿ ಮಾಡ್ಕೊಬೋದು. ಆ ಮೆಣಸಿನ್ಕಾಯಿ ಖಾರನ ಫ್ರಿಜ್ಜಲ್ಲಿ ಅಥವಾ ಒಂದು ಗಾಜಿನ ಸೀಸೀಲಿ ಎತ್ತಿಟ್ಟರೆ ತುಂಬ ದಿನಗಳ ಕಾಲ ಇರುತ್ತೆ, ಅಂದರೆ ಹಾಳಾಗಲ್ಲ ಗಾಜಿನ ಸೀಸೀಲಿ ಹಾಕಿದರೆ. ನಾನು ಬಟ್ಲಿಗೆ ಎತ್ತಿಟ್ಟಿದ್ದೆ, ಆಮೇಲೆ ಸಪ್ರೇಟ್ ಮಾಡೋಣ ಅಂತ. ನೋಡಿ ಇಲ್ಲಿ ಇಷ್ಟು ಚೆನ್ನಾಗಿ ಇಷ್ಟು ಸಾಫ್ಟಾಗಿ ರುಬ್ಕೊಬೇಕು ಮಸಾಲಾನ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ನೀವೇ ಹೇಳ್ತೀರಾ ವಾವ್ ಸಖತ್ತಾಗಿದೆ ಸಾಂಬಾರು ಅಂತ. ಮಸಾಲಾನ ಸಾಂಬಾರನ್ನೇ ಜಾಸ್ತಿ ಮಾಡ್ತಾರೆ ಈ ಕಾಳಲ್ಲಿ, ಮೊಳಕೆ ಹುರುಳಿ ಕಾಳಲ್ಲಿ. ಅದು ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಹಾಗಾಗಿ ಇದು ಮಾಡಿದ್ರೆ ಸಖತ್ತು, ಅಂದರೆ ಉಪ್ಪು ಸಾಂಬಾರು ಮಾಡಿದ್ರೆ ತುಂಬ ಬೇಗ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಕ್ಕಳಿಗೆಲ್ಲ ತುಪ್ಪ ಹಾಕ್ಕೊಂಡು ತಿನ್ನಿಸ್ತಾ ಇದ್ದರೆ ಆ ರಸದಲ್ಲಿ ವಾವ್ ಸಖತ್ತಾಗಿರುತ್ತೆ. ಇದಕ್ಕೆ ಬೇಕಿದ್ದರೆ ಹುಣ್ಸೆಹಣ್ಣು ಬೇಕಿದ್ರೂ ಹಾಕ್ಕೋಬಹುದು, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿ. ಟೊಮೊಟೊ ಹಾಕಿದ್ರೂ ಓಕೆ, ಚೆನ್ನಾಗೇ ಇರುತ್ತೆ. ಇವಾಗ ಕಟ್ ಹಾಕ್ಕೊಂಡಿದ್ದಾಯಿತು. ತುಂಬ ಇದು ಸಖತ್ತು ಬೇಯಬೇಕನ್ನೋದೇನಿಲ್ಲ, ಒಂದು ಸತಿ ಕುದ್ರೆ ಸಾಕಾಗುತ್ತೆ. ನಾನು ಒನ್ ಟೈಮ್ ಮಾಡೋಣ ಅಂದ್ಕೊಂಡಿದ್ದೆ, ಇರಲಿ ಪರವಾಗಿಲ್ಲ, ಸಂಜೆಗೂ ತಿಂದ್ರೆ ಆಯಿತು ಅಂದ್ಬಿಟ್ಟು ಸೋಮವಾರ ಮಾಡಿದ್ದು ಮಧ್ಯಾಹ್ನ. ನಮ್ಮನೆಯವರು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ರಜೆ ಹಾಕಿದ್ರು ಸೋಮವಾರ. ಅವರಿಗೆ ಮುದ್ದೆ ಜೊತೆ ಮಾಡಿಕೊಡೋಣ ಅನಿಸ್ತು, ಹಾಗಾಗಿ ಮಾಡಿಕೊಟ್ಟೆ. ಇದು ಶೀತ ಕೆಮ್ಮು ಜ್ವರ ಎಲ್ಲ ಇರುತ್ತಲ್ಲ, ಆ ಥರ ಇದ್ದಾಗ ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ ವಾವ್ ಸಖತ್ತಾಗಿರುತ್ತೆ. ಅಂದರೆ ಊಟ ಸೇರಲ್ಲ ಅನಿಸ್ತಿರುತ್ತೆ ಅಲ್ವಾ, ಆವಾಗ ಮಾಡ್ಕೊಂಡು ತಿನ್ನಬೇಕು. ಖಾರ ಖಾರ ಹಾಕ್ಕೊಂಡು ಮೇಲೆ ಮುದ್ದೆ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನೀವು ಹೇಳ್ತೀರಾ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಲ್ವಾ, ಪ್ಲೀಸ್ ನೋಡಾದಮೇಲೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಡಬೇಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ನೀವು ನೋಡಿದ್ದೀರಾ ಯಾವ ಥರ ಇತ್ತು ಅನ್ನೋದಕ್ಕೋಸ್ಕರ ಒಂದು ಕಮೆಂಟ್ ಹಾಕಿ, ನನಗೂ ಗೊತ್ತಾಗಬೇಕಲ್ವ ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವಾ ಅಂತ. ಹಾಗಾಗಿ ಈ ಸಾಂಬಾರು ಆಗಿದ್ದಾಯಿತು. ಇವಾಗ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಒಂದೇ ಈರುಳ್ಳಿ ಸಾಕಾಗುತ್ತೆ. ಒಂದು ಸ್ವಲ್ಪ ಆಯಿಲು, ಹಾಗೆ ಸಾಸಿವೆ, ಜೀರಿಗೆ ಹಾಕೋದಿದ್ರೆ ಹಾಕಿ, ಆಪ್ಷನಲ್ಲು. ನಾನೇನು ಜೀರಿಗೆ ಹಾಕಿಲ್ಲ, ನೀವು ಹಾಕೋದಿದ್ರೆ ಹಾಕಬಹುದು. ಇವಾಗ ಸಾಸಿವೆ ಚಿಟಪಟ ಅಂತ ಸಿಡ್ದಿದ್ದಾಯಿತು.
ಇವಾಗ ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಇವು ಮೂರನ್ನೂ ಒಟ್ಟಿಗೆ ಹಾಕ್ಬಿಡೋಣ. ಸಪ್ರೇಟ್ ಸಪ್ರೇಟ್ ಏನು ಬೇಡ, ಒಂದೇ ಈರುಳ್ಳಿ ಅಲ್ವಾ, ಹಾಗಾಗಿ ಒಟ್ಟಿಗೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಕಾಳನ್ನ ಎತ್ತಿಟ್ಕೊಂಡಿದ್ದೀವಲ್ಲ ಹಾಕೋಣ. ಕಾಯಿದ್ರೆ ಓಕೆ, ಕಾಯಿಲ್ಲ ಅಂತ ಅಂದರೆ ಪರವಾಗಿಲ್ಲ, ಹಾಗೆ ಹಾಕ್ಬೋದು. ನಾನು ಕಾಯಿ ಎಡ್ಸ್ಕೊಳ್ಳೋರು ಯಾರು ಅಂದ್ಬಿಟ್ಟು ಸುಮ್ಮನೆ ಅದೇ, ನಮ್ಮ ಮನೆಯವ್ರಿಗೆ ಬೇರೆ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಕಾಯಿ ಹಿಡಿಯೋರು ಯಾರೂ ಇರಲಿಲ್ಲ. ನನಗೆ ಹಿಡಿಯೋಕ್ಕೆ ಬರಲ್ಲ, ಹಾಗಾಗಿ ಎಡ್ಸ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಉಪ್ಪು ಸಾಂಬಾರು ಮಾಡಿಬಿಟ್ಟು ಕಾಯಿ ಏನು ಹಾಕಲಿಲ್ಲ, ಹುಷಾರಿಲ್ಲ, ಕೆಮ್ಮು ಶೀತ ಆಗಿತ್ತಲ್ವ, ಕಾಯಿ ಅಷ್ಟೇನು ಯೂಸ್ ಮಾಡೋದು ಬೇಡ ಅನಿಸ್ತು, ಹಾಗಾಗಿ ಹಾಕ್ಕೊಂಡಿಲ್ಲ. ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯಗಳಿಗೆಲ್ಲ ಕಾಯಿ ಹಾಕ್ತಾರೆ ಆಲ್ಮೋಸ್ಟು, ನಾನು ಹಾಕ್ತೀನಿ, ಇವತ್ತಿಲ್ಲ ಅನ್ನೋದಕ್ಕೋಸ್ಕರ ಹಾಕಿಲ್ಲ ಅಷ್ಟೇ. ಇದು ತುಂಬ ಗೋಲ್ಡನ್ ಬ್ರೌನ್ ಬರಬೇಕು. ಸ್ವಲ್ಪ ಉಪ್ಪು ಹಾಕಿದ್ರು ಓಕೆ, ಕಾಳಿಗೆ ಉಪ್ಪು ಹಾಕ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಉಪ್ಪೇನು ಹಾಕ್ತಿಲ್ಲ ಈರುಳ್ಳಿ ಮೆಣಸಿನ್ಕಾಯಿಗೆ. ಇಷ್ಟೇ ಪಲ್ಯಕ್ಕೆ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಹಾಗೆ ತುಂಬ ಕಷ್ಟ ಅನ್ನೋದೇನಿಲ್ಲ, ಆರಾಮಾಗಿ ಮಾಡ್ಕೋಬೋದು.
ಪಾಪು, ಏನು ತಿಂತಾ ಇದೆಯೋ?
ನನ್ನ ಮಗನಿಗೂ ಪಲ್ಯ ಕೊಟ್ಟೆ, ಅವನು ಸ್ವಲ್ಪ ತಿನ್ನೋಷ್ಟು ತಿಂದ್ಬಿಟ್ಟು ಅವನಿಗಷ್ಟು ಅಗಿಯೋಕ್ಕಿನ್ನ ಕಲ್ತಿಲ್ಲ ಅವನು.
ಏನು ತಿಂತಾ ಇದ್ದೀರಾ? ಹಾಂ ಹಾಂ,
ತಿನ್ನೋಕ್ಕಾಗದಿರೋದಕ್ಕೆ ಎಲ್ಲ ಕಡೆ ಹಾಸಿಗೆಗೆಲ್ಲ ಚೆಲ್ಕೊಂಡು ಆಟ ಆಡ್ತಾ ಇದ್ದ.
ಏನು ತಿಂತಿದ್ದೀರಾ ಈ ಥರ ಕಾಳೆಲ್ಲ ಹಿಂಗೆಲ್ಲ ಚೆಲ್ಕೊಂಡು?
ಏನು ಮಾಡ್ತಿದ್ಯೋ ಅಂತ ಕೇಳಿದ್ರೆ, ಈ ಥರ ನೀನು ಪಲ್ಯ ತಿನ್ನೋದು ಅಂತ ಹೇಳಿದ್ರೆ, ಹೌದಮ್ಮ ಈ ಥರನೇ.
ಹಾಂ.
ಅದು ಸ್ಪೂನ್ ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ, ಅವನೇ ಸ್ಪೂನ್ ತಗೊಂಡು ಕೈಯಲ್ಲಿ ತಿನ್ನಲಿ ಅಂತ ನಾನು ಕೈಯಲ್ಲೇ ತಿನ್ನಬೇಕು ಅಂತ ಹೇಳಿದ್ದೀನಿ. ಸ್ಪೂನ್ ತಗೊಂಡು ತಿಂತಿದ್ದೀನಿ ಅಮ್ಮ, ಬನ್ನಿ ಹಾಯ್ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾ ಇದ್ದ. ನೋಡಲಿಕ್ಕೆ ಒಂಥರ ಖುಷಿ ಆಯಿತು, ಹಾಗಾಗಿ ಒಂದು ವೀಡಿಯೋ ಕ್ಲಿಪ್ ಹಾಕಿದೆ. ಈ ಪಲ್ಯ ಆಗಿದ್ದಾಯಿತು, ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ. ವಿಡಿಯೋ ಮುಗಿಸಿ ಮುದ್ದೆ ಎಲ್ಲ ಬಡಿಸಿ ಪಾಪು ಏನು ಮಾಡ್ತಿದ್ದಾನೆ ಅಂತ ನೋಡೋ ಅಷ್ಟರಲ್ಲಿ ಮಕ್ಳಿಗೆ ಎಷ್ಟು ಬುದ್ಧಿ ಅಲ್ವಾ, ಅವರಪ್ಪ ಹುಷಾರಿಲ್ಲ ಅಂತ ಮಲಗಿದ್ರೆ ಚಿನ್ನಿ ಹೇಳಿ ಚಿನ್ನಿ ಹೇಳಿ ಚಿನ್ನಿ ಅಂತ ಯಾವ ಥರ ಎಬ್ಬಿಸ್ತಿದ್ದ ಅಂತಂದರೆ ನೋಡಲಿಕ್ಕೆ ತುಂಬ ಖುಷಿಯಾಯಿತು. ಹಾಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Thank you so much.